ನಮಸ್ಕಾರ ಸ್ನೇಹಿತರೆ, ಯಾವ ಸಂತೆ ಬೀದಿಯಲ್ಲಿ ಮುತ್ತುರತ್ನಗಳನ್ನು ಅಳತೆ ರೂಪದಲ್ಲಿ ಮಾರಾಟ ಮಾಡುವ ಸ್ಥಳ ಎಂದರೆ ಅದು ಯಾವುದು ಅಂತ ನಿಮಗೆ ತಿಳಿದಿರಬಹುದು. ಆ ಸ್ಥಳ ಯಾವುದು ಅಂತಂದರೆ ಹಂಪಿ. ಹಂಪಿಯ ಹಂಪಿಯಲ್ಲಿ ಸಂತೆ ಬೀದಿಗಳಲ್ಲಿ ಮುತ್ತುರತ್ನಗಳನ್ನು, ಹವಳಗಳನ್ನು ಸಂತೆ ಬೀದಿಯಲ್ಲಿ ಮಾರಾಟ ಮಾಡುತ್ತಿದ್ದರು. ಮತ್ತು ಅವರ ಅಲ್ಲಿ ಇರ್ತಕ್ಕಂಥ ಹಳ್ಳಿ ಹಳ್ಳಿಗಳಲ್ಲಿ ಮನೆಗಳಿಗೆ ಬಾಗಿಲುಗಳಿರಲಿಲ್ಲ. ಅಂಥ ಕ್ಷೇತ್ರ ಹಂಪಿ. ಶ್ರೀಕೃಷ್ಣ ದೇವರಾಯನ ಹಂಪಿ ಕ್ಷೇತ್ರ. ಇದು ವಿರೂಪಾಕ್ಷ ದೇವಾಲಯ. ಇದರ ಒಳಗಡೆ ಯಾವ ಥರ ಡಿಸೈನ್ಗಳಿದೆ ನೋಡಿ. ಇದು ಬ ಇಡೀ ಭಾರತ ಖಂಡದಲ್ಲೇ ಅತಿ ಶ್ರೀಮಂತವಾದ ರಾಜ್ಯ ಎಂದರೆ ಅದು ಹಂಪಿ. ಜೈ ಶ್ರೀಕೃಷ್ಣ ದೇವರಾಯ. ನಮಸ್ಕಾರಗಳು.